ಇತ್ತೀಚೆಗೆ ಮೃತಪಟ್ಟ ಪತ್ರಕರ್ತ ಭರತ್ ಸ್ಮರಣಾರ್ಥ ಗುಡಿಬಂಡೆ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿದ ತಾಲೂಕು ಪಂಚಾಯಿತಿ ಇಒ ನಾಗಮಣಿ, ಪತ್ರಕರ್ತ ಭರತ್ ಅವರು ಇಂದು ಜೀವಂತವಾಗಿಲ್ಲ, ಆದರೆ ಅವರು ಮಾಡಿದ ಕೆಲಸಗಳಲ್ಲಿ ಜೀವಂತವಾಗಿ ಎಲ್ಲರೊಂದಿಗೆ ಇರುತ್ತಾರೆ ಎಂದರು.
ವತಿಯಿಂದ ಮತ್ತು ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಶ್ರೀಯುತ ಅವರ ಕುಟುಂಬದವರ ಸಮ್ಮುಖದಲ್ಲಿ ಇವತ್ತಿನ ದಿನ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಆಕ್ಚುಲಿ ನನಗೆ ಅವ್ರ ಪೇರೆಂಟ್ಸ್ ನೋಡೋಕೆ ಧೈರ್ಯ ಬೇಕು, ಯಾಕಂದ್ರೆ ಅಷ್ಟು ಒಂದು ಪುಣ್ಯವಂತ ಮಗನ ಇಟ್ಟಿದ್ದಾರೆ ತಂದೆಯವರು. ಯಾಕಂದ್ರೆ ಎಲ್ಲರ ಸಾವನ್ನು ಗುರುತಿಸೋಲ್ಲ ಸಮಾಜ. ಆ ಹುಡುಗ ಸಮಾಜಮುಖಿಯಾಗಿದ್ದ ಪತ್ರಕರ್ತರು ಅವ್ರ ಬಗ್ಗೆ ಇವನ್ ಕೆಲವು ಫ್ರೆಂಡ್ಸ್ ಪಾಪ ವೆಂಕಟೇಶ್ ಅವರು, ಮೇಡಮ್ ತುಂಬಾ ಒಳ್ಳೆ ಫ್ರೆಂಡು ಮೇಡಮ್, ನಾನು ನಾವು ಕಳ್ಕೊಂಡಿದ್ದು ಅಂತೆಲ್ಲ ಹೇಳಿದ್ರು. ಬಟ್ ಈ ತರ ಇಷ್ಟೊಂದು ಜನ ಸೇರಿದ್ದೀರಾ, ಈ ತರ ಎಲ್ಲ ಅವ್ರ ಬಗ್ಗೆ ಕೂಡ ನಾನು ಸನ್ಮಾನ್ಯ ವಕೀಲರು ವಿಶ್ವನಾಥ್ ಸರ್ ಮಾತಾಡಿದ್ದು ಕೇಳಿ ತುಂಬಾ ಹೆಮ್ಮೆ ಕೂಡ ಅನಿಸ್ತು. ಬಟ್ ಕಳ್ಕೊಂಡ್ಬಿಟ್ಟಿ ಅಂದ್ರು ಅವರು ಏನ ಮಾಡಿರೋ ಕೆಲಸ ಇವಾಗ 300 ಜನ ಸೇರ್ಸೋದು ಒಂದ್ ಸಸಿ ನೆಡೋ ಕಾರ್ಯಕ್ರಮಕ್ಕೆ ಅಂತಂದ್ರೆ ಅದು.
ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆವಿ ನಾರಾಯಣಸ್ವಾಮಿ, ದಾನಗಳಲ್ಲಿ ಶ್ರೇಷ್ಠ ದಾನ ರಕ್ತದಾನ. ಪತ್ರಕರ್ತ ಭರತ್ ಅವರ ಸ್ಮರಣಾರ್ಥ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಂಡಿರುವುದು ಶ್ಲಾಘನೀಯ. ರಕ್ತದಾನ ಮಾಡುವುದರಿಂದ ತಮ್ಮ ಆರೋಗ್ಯ ವೃದ್ಧಿಯಾಗುತ್ತದೆ. ಅನೇಕರಿಗೆ ರಕ್ತದಾನ ಮಾಡುವುದರಿಂದ ತಪ್ಪು ಕಲ್ಪನೆ ಇರುತ್ತದೆ. ಅದನ್ನು ತೊಡೆದು ಹಾಕಿ ಆರೋಗ್ಯವಂತ ಯುವಕರು ರಕ್ತದಾನಕ್ಕೆ ಮುಂದಾಗಿ ಮತ್ತೊಬ್ಬರ ಜೀವ ಉಳಿಸುವ ಪ್ರಯತ್ನ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್ ಬಾಲಾಜಿ ಮಾತನಾಡಿದರು. ಶಿಬಿರದಲ್ಲಿ ಒಟ್ಟು 53 ಯೂನಿಟ್ ರಕ್ತ ಸಂಗ್ರಹವಾಯಿತು. ವಕೀಲ ಉನ್ನತಿ ವಿಶ್ವನಾಥ್, ಟಿಎಚ್ಒ ಡಾಕ್ಟರ್ ನರಸಿಂಹಮೂರ್ತಿ, ಮುನಿಕೃಷ್ಣಪ್ಪ, ವೈದ್ಯರಾದ ಡಾಕ್ಟರ್ ಜ್ಯೋತಿ, ಡಾಕ್ಟರ್ ರಂಗವೇಣಿ, ನಾಗೇಂದ್ರ ಇನ್ನೂ ಹಲವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಸತೀಶ್ ಬಾಬು, CTV news, Gudibande.